ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಪ್ರಕರಣದಲ್ಲಿ ಮೂವರ ಬಂಧನ, ಮುಂದುವರೆದ ತನಿಖೆ. ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣದಲ್ಲಿ ಶಂಕಿತರನ್ನ ವಶಕ್ಕೆ ಪಡೆದಿರುವ ಎನ್ಐಎ ಅಧಿಕಾರಿಗಳು ತನಿಖೆಯನ್ನ ಮುಂದುವರೆಸಿದ್ದಾರೆ. ಇನ್ನು ಲೋಕಸಭೆ ಚುನಾವಣೆಗೆ congress ಪಕ್ಷ ತನ್ನ ಮೊದಲ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. bjp ಇನ್ನೂ ತನ್ನ ಅಭ್ಯರ್ಥಿಗಳನ್ನ ಅಂತಿಮಗೊಳಿಸುವಲ್ಲಿ ಪ್ರಯತ್ನದಲ್ಲಿದೆ. ಇವು ರಾಜ್ಯದ ಈ ವಾರದ ಸುದ್ದಿಗಳಾದ್ರೆ, ರಾಷ್ಟ್ರಮಟ್ಟದಲ್ಲಿ bjp ಮತ್ತು ನರೇಂದ್ರ ಮೋದಿ ಚುನಾವಣಾ ಸಿದ್ಧತೆಯನ್ನ ಭರ್ಜರಿಯಾಗಿ ನಡೆಸ್ತಾ ಇದ್ದು ದೇಶಾದ್ಯಂತ ಸಂಚಾರವನ್ನ ನಡೆಸ್ತಿದ್ದಾರೆ. ಈ ಮಧ್ಯೆ ಎಲ್ಪಿಜಿ ಸಿಲಿಂಡರ್ ಬೆಲೆಯನ್ನ ನೂರು ರೂಪಾಯಿ ಕಡಿಮೆ ಮಾಡಿದ್ದು ಕಾಶ್ಮೀರದ ಜನರ ಮನಸ್ಸನ್ನ ಗೆಲ್ಲೋಕೆ ಜಮ್ಮು ಕಾಶ್ಮೀರಕ್ಕೂ ತೆರಳಿದ್ದಾರೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ರಾಜ್ಯಸಭೆ ಚುನಾವಣೆ ಸಂದರ್ಭ ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾರದ ಮೊದಲಿಗೇನೆ bjp ತಾನ್ ಮಾಡಿಸಿದ್ದ ಖಾಸಗಿ ಎಫ್ಎಸ್ಎಲ್ ವರದಿಯನ್ನ ಬಹಿರಂಗ ಮಾಡಿತು. ಅದೇ ದಿನ ಸಂಜೆ ಪ್ರಕರಣದಲ್ಲಿ ಎಫ್ಎಸ್ಎಲ್ ವರದಿ ಮತ್ತು ಸಾಂದರ್ಭಿಕ ಸಾಕ್ಷ್ಯಗಳನ್ನ ಆಧರಿಸಿ ಮೂವರನ್ನ ಪೊಲೀಸರು ಬಂಧಿಸಿದ್ರು. ಸದ್ಯ ಬಂಧಿತರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಎಫ್ಎಸ್ಎಲ್ ವರದಿಯಲ್ಲಿ ಘೋಷಣೆ ಕೂಗಿದ್ದು ಗೊತ್ತಾಗಿದೆ ಅಂತ ಗೃಹ ಮಂತ್ರಿಗಳೇ ಹೇಳಿದ್ರು. ಈ ಮಧ್ಯೆ ನಾಸಿರ್ ಹುಸೇನ್ ಅವರಿಗೆ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಬಾರದು ಅಂತ ರಾಜ್ಯದ ಕೆಲವು ನಿವೃತ್ತ ಐಎಎಸ್ ಮತ್ತು ಐಪಿಎಸ್ ಅಧಿಕಾರಿಗಳು ಉಪರಾಷ್ಟ್ರಪತಿಗಳಿಗೆ ಪತ್ರ ಬರೆದಿದ್ದಾರೆ. bjp ಕೂಡ ಇದೇ ಮನವಿಯನ್ನ ಮಾಡುವುದಾಗಿ ತಿಳಿಸಿದೆ. ಪ್ರಕರಣದಲ್ಲಿ ಘೋಷಣೆ ಕೂಗಿಲ್ಲ ಅಂತ ಹೇಳಿದ್ದ ಪ್ರಿಯಾಂಕ್ ಖರ್ಗೆ ಅವರು ಕ್ಷಮೆ ಕೇಳಬೇಕು ಅಂತ ಬಿಜೆಪಿಗರು ಅವ್ರ ಮೇಲೆ ಮುಗಿಬಿದ್ರು. ಸರ್ಕಾರದ ಒಳಗಿನಿಂದಲೂ ಹೀಗೆ ಹೇಳಿಕೆ ಕೊಡಬಾರ್ದಿತ್ತು ಅನ್ನೋ ಮಾತುಗಳೇ ಹೆಚ್ಚು ಕೇಳಿ ಬಂತು. ಈ ನಡುವೆ ಮಂಡ್ಯದಲ್ಲಿ ಓರ್ವ bjp ಕಾರ್ಯಕರ್ತ ಪ್ರತಿಭಟನೆ ಸಂದರ್ಭದಲ್ಲಿ ಕೂಗಿದ್ದ ಪಾಕಿಸ್ತಾನ ಪರ ಘೋಷಣೆಗೆ ಸಂಬಂಧಪಟ್ಟಂತೆ ಆತನ ಬಂಧನ ಆಗಿ ಆತನಿಗೆ ಬೇಲ್ ಕೂಡ ಸಿಕ್ಕಿದೆ. ಭಾಷೆ ನನಗೆ ಗೊತ್ತಿಲ್ಲದೆ ಆಗಿರೋ ತಪ್ಪಿದು ಅಂತ ಆರೋಪಿ ತಿಳಿಸಿದ್ದಾನೆ. ನಾಸಿರ್ ಹುಸೇನ್ ಪ್ರಕರಣದಲ್ಲಿ ಬಂಧಿತರಾದ ಮೊಹಮ್ಮದ್ ಶಫಿ ನಾಶಿಪುಡಿ ಹಾವೇರಿಯ ಮೆಣಸಿನಕಾಯಿ ವ್ಯಾಪಾರಿ, ಆರ್ಥಿಕವಾಗಿಯೂ ಬಹಳ ಬಲಿಷ್ಠರಾದವರು. ಇನ್ನೋರ್ವ ದೆಹಲಿಯ ಇಲ್ತಾಜ್, ಮತ್ತೋರ್ವ ಬೆಂಗಳೂರಿನ ಆರ್ಟಿ ನಗರದ ಮುನಾವರ್. ಆದಾಗ್ಯೂ ಕೂಡ ಪ್ರಕರಣದಲ್ಲಿ ಕೆಲವು ಅನುಮಾನಗಳು ಹಾಗೆ ಬಾಕಿ ಉಳಿದಿದೆ. ಬಂಧಿತರು ಘೋಷಣೆ ಕೂಗಿದ್ದೇ ನಿಜವಾಗಿದ್ರೆ ಅದರ ಹಿಂದಿನ ಕಾರಣ ಏನು? ಇವ್ರ ಹಿಂದೆ ಯಾರಿದ್ದಾರೆ? ರಾಜಕೀಯ ಪ್ರವೇಶಕ್ಕಾಗಿ ಕಾದಿದ್ದ ಕೋಟ್ಯಾಧಿಪತಿ ಈ ಘೋಷಣೆ ಕೂಗಿದ್ರೆ ಏನಾಗಬಹುದು ಅನ್ನೋದನ್ನ ಅರಿಯಲಾರ್ದವನಾಗಿದ್ನ? ಮೂರು ಮಂದಿ ಒಟ್ಟಿಗೆ ಏನಾದ್ರೂ ಘೋಷಣೆ ಕೂಗಿದ್ರೆ ಅಲ್ಲಿದ್ದ ಹಲವು ಮಂದಿಗೆ ಅದ್ ಯಾಕೆ ಕೇಳಿಸಿಲ್ಲ? ಗೊಂದಲದಲ್ಲೇ ಇಲ್ಲಿ ತನಕ ಯಾಕಿತ್ತು? ಇಂತಹ ಹತ್ತು ಹಲವು ಅನುಮಾನಗಳಿಗೆ ಸರ್ಕಾರವಾಗ್ಲಿ, ಗೃಹ ಮಂತ್ರಿಗಳಾಗ್ಲಿ ಅಥವಾ ಪೊಲೀಸರಾಗ್ಲಿ ಉತ್ತರ ಕೊಟ್ಟೇ ಇಲ್ಲ. ಇಲ್ಲಿ ತನಕ ಪೊಲೀಸರು ಒಂದೇ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿ ಮಾಹಿತಿಯನ್ನ ಕೊಟ್ಟಿಲ್ಲ. ಯಾಕೆ? ಒಂದ್ ವೇಳೆ ಏನಾದ್ರೂ ಘೋಷಣೆ ಕೂಗಿದ್ದು ನಿಜ ಆಗಿದ್ರೆ ಘಟನೆಗೆ ಪ್ರೇರಣೆ ಏನು ಅನ್ನೋದಕ್ಕೂ ಉತ್ತರ ಸಿಗಬೇಕಲ್ಲ. ಬಂಧಿತರಿಗೆ ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇಲ್ಲ ಅಂತ ಹೇಳಲಾಗ್ತಿದೆ. ಹಾಗಿದ್ರೆ ಇವ್ರ ಹಿನ್ನೆಲೆ ಏನು? ಇದಕ್ಕೂ ಉತ್ತರ ಬೇಕಿದೆ.
ಗೃಹ ಮಂತ್ರಿಗಳು ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದೀವಿ ಅಂತಾರೆ ಹೊರತು ಸರಿಯಾದ ಮಾಹಿತಿಯನ್ನ ಮಾತ್ರ ಒದಗಿಸ್ತಾ ಇಲ್ಲ. ಈ ದೇಶದಲ್ಲಿ ಮುಸಲ್ಮಾನರು ತಮ್ಮ ದೇಶಭಕ್ತಿಯನ್ನ ಪದೇ ಪದೇ ಸಾಬೀತುಪಡಿಸಬೇಕಿರೋದ್ರಿಂದ ತಪ್ಪು ಮಾಡಿಲ್ಲದವರಿಗೆ ತೊಂದರೆ ಆಗ್ಬಾರ್ದು. ಮಂಡ್ಯದಲ್ಲಿ ಘೋಷಣೆ ಕೂಗಿದ್ದವನು bjp ಕಾರ್ಯಕರ್ತ, ಆತ ಹಿಂದೂ. ಆತ ಬಾಯ್ತಪ್ಪಿನಿಂದ ಆಗಿದ್ದು ಅಂತ ಹೇಳ್ದ, ಆತನಿಗೆ ಬೇಲ್ ಕೂಡ ಸಿಕ್ಕಿದೆ. ಆದ್ರೆ ಮುಸಲ್ಮಾನರ ವಿಚಾರ ಹಾಗಲ್ಲ. ಮಾತಾಡೋ ಮುಂಚೆ ನೂರು ಬಾರಿ ಅವರು ಯೋಚನೆ ಮಾಡಬೇಕಿದೆ. ಈ ನಡುವೆ ಆಲ್ಟ್ ನ್ಯೂಸ್ ಸಹಿತ ಪ್ರಮುಖ ಫ್ಯಾಕ್ಟ್ ಚೆಕ್ಕರ್ಗಳು ಈಗಲೂ ತಮ್ಮ ವರದಿಗೆ ತಾವು ಬದ್ಧ, ಅಲ್ಲಿ ಪಾಕ್ ಪರ ಘೋಷಣೆ ಕೂಗೇ ಇಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಇನ್ನು ರಾಜ್ಯದಲ್ಲಿ ಭಯ ಮೂಡಿಸಿದ್ದ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣದಲ್ಲಿ ಎನ್ಐಎ ಅಧಿಕಾರಿಗಳು ಸಿಸಿಟಿವಿಯಲ್ಲಿ ದಾಖಲಾಗಿರೋ ವ್ಯಕ್ತಿಯ ಸುಳಿವನ್ನ ಕೊಟ್ಟವರಿಗೆ ಹತ್ತು ಲಕ್ಷ ರೂಪಾಯಿ ಬಹುಮಾನವನ್ನ ಘೋಷಣೆ ಮಾಡಿದ್ದಾರೆ. ಈಗ ಕಳೆದ ವರ್ಷಾಂತ್ಯ ಬಳ್ಳಾರಿ ಐಸಿಸ್ ಮಾಡ್ಯೂಲ್ನಲ್ಲಿ ಬಂಧಿತ ಆರೋಪಿಗಳನ್ನ ಬಾಡಿ ವಾರೆಂಟ್ ಪಡೆದು ವಶಕ್ಕೆ ತೆಗೆದುಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಆರೋಪಿ ರಾಮೇಶ್ವರಂನಲ್ಲಿ ಬಾಂಬ್ ಇಟ್ಟು ಬಸ್ ಮುಖಾಂತರ ತುಮಕೂರಿಗೆ ತಲುಪಿ ಅಲ್ಲಿಂದ ಬಳ್ಳಾರಿಗೆ ತೆರಳಿದ್ದಾನಂತೆ. ಅದರ ವಿವರಗಳನ್ನು ತನಿಖಾಧಿಕಾರಿಗಳು ಕಲೆ ಹಾಕ್ತಿದ್ದಾರೆ. ಬಳ್ಳಾರಿಯ ಬಟ್ಟೆ ವ್ಯಾಪಾರಿ ಮಿನಾಜ್ ಅಲಿಯಾಸ್ ಮೊಹಮ್ಮದ್ ಸುಲೈಮಾನ್ ಬಂಧಿತ ಆರೋಪಿಗಳಲ್ಲಿ ಒಬ್ಬ. ಬಳ್ಳಾರಿಯ ಐಸಿಸ್ ಮಾಡ್ಯೂಲ್ ಕೇಸ್ನಲ್ಲಿ ಈತ ಜೈಲ್ನಲ್ಲಿದ್ದ. ಈ ನಡುವೆ ಸ್ಫೋಟ ಆಗಿದ್ದ ರಾಮೇಶ್ವರಂ ಕೆಫೆ ಹೊಸ ಶಕ್ತಿಯೊಂದಿಗೆ ಮತ್ತೆ ತನ್ನ ಕಾರ್ಯಾಚರಣೆಯನ್ನ ಆರಂಭಿಸಿದೆ. ಎಷ್ಟೇ ಕೆಡಹುವ ದುಷ್ಟ ಶಕ್ತಿಗಳಿದ್ರು ಕಟ್ಟುವ ಶಕ್ತಿ ಇದೆ ಅನ್ನುವ ರೀತಿ ಮತ್ತೆ ಈ ಶಾಖೆ ಜನರಿಗೆ ಆಹಾರವನ್ನ ಒದಗಿಸ್ತಾ ಇದೆ. ಸಮಾಜದಲ್ಲಿ ಈ ರೀತಿ ಭಯವನ್ನ ಹುಟ್ಟಿಸೋ ಭಯೋತ್ಪಾದಕ ಕೃತ್ಯಗಳಿಗೆ ಸಂಪೂರ್ಣ ವಿರಾಮ ಹಾಕಬೇಕಿದೆ. ಆರೋಪಿ ಪತ್ತೆಗೆ ಸಾರ್ವಜನಿಕರು ಸಹಕರಿಸಬೇಕಿದೆ. ಇನ್ನು ರಾಜಕೀಯವಾಗಿ ಈ ವಾರ ಲೋಕಸಭೆ ಚುನಾವಣೆಗೆ ರಾಜಕೀಯ ಪಕ್ಷಗಳಲ್ಲಿ ಬಿರುಸಾದ ಚಟುವಟಿಕೆಗಳು ಕಂಡುಬಂತು. ಈಗಾಗಲೇ bjp ತನ್ನ ಮೊದಲ ಪಟ್ಟಿಯಲ್ಲಿ ನೂರ ತೊಂಬತ್ತೈದು ಸ್ಥಾನಗಳಿಗೆ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ರೂ ಕೂಡ ಅದರಲ್ಲಿ ಕರ್ನಾಟಕದ ಒಂದು ಕ್ಷೇತ್ರವೂ ಇರಲಿಲ್ಲ. ಹೀಗಾಗಿ ಎರಡನೇ ಪಟ್ಟಿಯಲ್ಲಾದ್ರೂ ಹೆಸರು ಇರುವಂತೆ ನೋಡ್ಕೊಳ್ಳೋಕೆ ರಾಜ್ಯ ನಾಯಕರು ತೀವ್ರವಾದ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಬಿಎಸ್ವೈ ಸಹಿತ ಹಲವು ನಾಯಕರು ದೆಹಲಿಗೆ ತೆರಳಿ ರಾಷ್ಟ್ರ ನಾಯಕರ ಜೊತೆ ಸರಣಿ ಸಭೆಗಳಲ್ಲಿ ಭಾಗಿಯಾದರು. ಕೆಲವರಿಗೆ ಟಿಕೆಟ್ ಕೈತಪ್ಪುವ ಸಾಧ್ಯತೆ ಇದ್ದು ಕೆಲವು ಹೊಸಬರಿಗೆ ಅವಕಾಶ ಸಿಗಬಹುದು ಅಂತಿವೆ ಮೂಲಗಳು. ಕ್ಷೇತ್ರದ ಜನರ ಆಕ್ರೋಶ ಇರುವ ಸಂಸದರಿಗೆ ಬಿಎಸ್ವೈ ಬೆಂಬಲ ಇದ್ದು ಅವರನ್ನೇ ಶಿಫಾರಸು ಮಾಡಿದ್ದಾರಂತೆ. ನಳಿನ್ ಕುಮಾರ್ ಕಟೀಲು, ಶೋಭಾ ಕರಂದ್ಲಾಜೆ, ಅನಂತ್ ಕುಮಾರ್ ಹೆಗಡೆ ಅವರಿಗೆ ಬಿಎಸ್ವೈ ಶ್ರೀರಕ್ಷೆ ಇದೆ ಅಂತ ಹೇಳಲಾಗ್ತಿದೆ. ಇನ್ನು ಸಂಸತ್ ಭವನ ದಾಳಿಗೆ ಸಂಬಂಧಪಟ್ಟಂತೆ ಪ್ರತಾಪ್ ಸಿಂಹ ಅವರಿಗೂ ಟಿಕೆಟ್ ಸಿಗುವ ಬಗ್ಗೆ ಅನುಮಾನಗಳಿದೆ. ಈ ನಡುವೆ ರಾಜ್ಯದಲ್ಲಿ ಮೈತ್ರಿಯಾಗಿ ಜೆಡಿಎಸ್ bjp ಚುನಾವಣೆ ಎದುರಿಸ್ತಾ ಇರೋದ್ರಿಂದ ಸೀಟು ಹಂಚಿಕೆ ಕೂಡ ಅಂತಿಮ ಆಗಬೇಕಿದೆ. ಬಹುತೇಕ bjp ಇಪ್ಪತ್ತೈದು ಮತ್ತು ಜೆಡಿಎಸ್ ಮೂರು ಸ್ಥಾನವನ್ನ ಹೊಂದಾಣಿಕೆ ಮಾಡಿಕೊಂಡು ಅಂತಿಮ ಆಗಬಹುದು ಅಂತ ಹೇಳಲಾಗ್ತಿದೆ. ಮಂಡ್ಯ, ಹಾಸನ, ಕೋಲಾರ ಇದು ಜೆಡಿಎಸ್ಗೆ ಸಿಗಬಹುದು. ಆದ್ರೆ ಮಂಡ್ಯದಲ್ಲಿ bjp ಕ್ಷೇತ್ರವನ್ನ ಉಳಿಸ್ಕೊಳ್ದೇ ಇದ್ರೆ ಮತ್ತೊಂದು ಸುತ್ತಿನ ಒಳ ರಾಜಕೀಯ ಇಲ್ಲಿ ನಡೆಯೋದು ಖಂಡಿತ ನಿಜ. ಹಾಗೇನೆ bjp ಕೆಲವು ನಾಯಕರು ಈಗಾಗಲೇ ಅಸಮಾಧಾನಿತರಾಗಿದ್ದು ಪಟ್ಟಿ ಹೊರಬಿದ್ದ ಬಳಿಕ ಅದು ಮತ್ತೆ ಹೆಚ್ಚಾಗುವ ಸಾಧ್ಯತೆಗಳು ಈಗಲೇ ಕಾಣಿಸ್ತಾ ಇದೆ.
ಪ್ರಖರ ಹಿಂದುತ್ವವಾದಿ ಸಿಟಿ ರವಿ ಅವರೇ ತಮ್ಮ ನೋವನ್ನ ತೋಡ್ಕೊಳ್ಳೋ ಮಟ್ಟಕ್ಕೆ ಬಂದಿದ್ದಾರೆ. ಉಡುಪಿ Chikkamagaluru ಟಿಕೆಟ್ ಆಕಾಂಕ್ಷಿಯೂ ಆಗಿರೋ ಅವರಿಗೆ ಟಿಕೆಟ್ ಖಾತ್ರಿ ಇಲ್ಲ. ವಿರೋಧಿ ಬಣದ ಬಿಎಸ್ವೈ ಶೋಭಾ ಅವರ ಪರವೇ ಬ್ಯಾಟ್ ಬೀಸ್ತಿರೋದ್ರಿಂದ ಅಸಮಾಧಾನ ಇನ್ನೂ ಹೆಚ್ಚಾಗ್ತಾನೆ ಇದೆ. ಮತ್ತೊಂದ್ ಕಡೆ congress ತನ್ನ ಮೊದಲ ಪಟ್ಟಿಯನ್ನ ನಿನ್ನೆ ಸಂಜೆ ಬಿಡುಗಡೆ ಮಾಡಿದೆ. ಮೊದಲ ಹಂತದಲ್ಲಿ ಒಂಬತ್ತು ರಾಜ್ಯಗಳ ಮೂವತ್ತೊಂಬತ್ತು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನ ಘೋಷಿಸಿದೆ. ರಾಹುಲ್ ಗಾಂಧಿ ಅವರು ವಯನಾಡ್ ಕ್ಷೇತ್ರದಿಂದಲೇ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಕರ್ನಾಟಕದ ಏಳು ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಅಂತಿಮಗೊಳಿಸಲಾಗಿದೆ. ಬಿಜಾಪುರ ಮೀಸಲು ಕ್ಷೇತ್ರಕ್ಕೆ ಎಚ್ ಆರ್ ಆಲ್ಗೂರ್, ಹಾವೇರಿಗೆ ಆನಂದ್ ಸ್ವಾಮಿ ಗಡ್ಡದೇವರ್ ಮಠ್, ಶಿವಮೊಗ್ಗಕ್ಕೆ ಗೀತಾ ಶಿವರಾಜ್ ಕುಮಾರ್, ಹಾಸನಕ್ಕೆ ಶ್ರೇಯಸ್ ಪಟೇಲ್, ತುಮಕೂರಿಗೆ ಮುದ್ದಹನುಮೇಗೌಡ, ಮಂಡ್ಯಕ್ಕೆ ವೆಂಕಟರಮಣಗೌಡ ಅಂದ್ರೆ ಸ್ಟಾರ್ ಚಂದ್ರು, ಬೆಂಗಳೂರು ಗ್ರಾಮೀಣಕ್ಕೆ ಡಿಕೆ ಸುರೇಶ್ ಹೆಸರು ಪಟ್ಟಿಯಲ್ಲಿದೆ. ಮಂಡ್ಯದಲ್ಲಿ ದುಡ್ಡಿದ್ದವರಿಗೆ ಟಿಕೆಟ್ ಅಂತ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಡಾಕ್ಟರ್ ಎಚ್ ಎನ್ ರವೀಂದ್ರ ರಾಜೀನಾಮೆ ಕೊಟ್ಟಾಗಿದೆ. ಸ್ಟಾರ್ ಚಂದ್ರು ಅವರನ್ನ ಹೇಗ್ ಗೆಲ್ಲಿಸ್ತಿರೋ ನೋಡ್ತೀನಿ ಅಂತ ಚಲುವರಾಯಸ್ವಾಮಿ ಅವರಿಗೆ ಅವರು ಸವಾಲ್ ಹಾಕಿದ್ದಾರೆ. ಇನ್ನು ಶಿವಮೊಗ್ಗದಲ್ಲೂ ಕೂಡ ಗೀತಾ ಶಿವರಾಜ್ ಕುಮಾರ್ ಸ್ಪರ್ಧೆಗೆ ಒಮ್ಮತ ಇಲ್ಲ ಅಂತಾನೆ ಹೇಳಲಾಗ್ತಿದೆ. ಕೆಲವು ಶಾಸಕರಿಗೆ ಅವರ ಸ್ಪರ್ಧೆ ಇಷ್ಟ ಇರಲಿಲ್ಲ. ಚಾಮರಾಜನಗರದಲ್ಲಿ ತಮ್ಮ ಪುತ್ರನಿಗೆ ಟಿಕೆಟ್ ಅನ್ನ ಕೊಡ್ಸೋಕೆ ಸಚಿವ ಎಚ್ ಸಿ ಮಹಾದೇವಪ್ಪ ತೀವ್ರ ಪ್ರಯತ್ನ ನಡೆಸಿದ್ದಾರೆ. congress ಮೊದಲ ಪಟ್ಟಿಯಲ್ಲಿ ರಾಜ್ಯದ ಏಳು ಕ್ಷೇತ್ರಗಳ ಅಭ್ಯರ್ಥಿಗಳು ಅಂತಿಮವಾಗಿರೋದ್ರಿಂದ ಇನ್ನಿರೋದು ಅವರ ವಿರುದ್ಧ ಮೈತ್ರಿ ಅಭ್ಯರ್ಥಿಗಳು ಯಾರ್ ಕಣಕ್ಕಿಳಿತಾರೆ ಅನ್ನೋದಷ್ಟೇ. bjp ಪಟ್ಟಿಯೂ ರಿಲೀಸ್ ಆದ್ರೆ ಅಖಾಡ ಇನ್ನೂ ರಂಗೇರುತ್ತೆ. ಇನ್ನು ರಾಷ್ಟ್ರಮಟ್ಟದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು bjp ಲೋಕಸಭೆ ಚುನಾವಣೆಗೆ ಭರ್ಜರಿ ಸಿದ್ಧತೆ ನಡೆಸಿದೆ. ಮುನ್ನೂರ ಎಪ್ಪತ್ತನೇ ವಿಧಿ ರದ್ದಾದ ಬಳಿಕ ಇದೇ ಮೊದಲ ಬಾರಿಗೆ ಜಮ್ಮು ಕಾಶ್ಮೀರಕ್ಕೂ ನರೇಂದ್ರ ಮೋದಿ ಭೇಟಿ ಕೊಟ್ಟಿದ್ದಾರೆ. ವಿಕಸಿತ ಜಮ್ಮು ಕಾಶ್ಮೀರ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾದರು. ಹೃದಯ ಗೆಲ್ಲೋಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ತಿಳಿಸಿದ್ರು. ಕೇರಳ, ತಮಿಳುನಾಡು, ಮಹಾರಾಷ್ಟ್ರ ನಂತರ ಅಸ್ಸಾಂಗೂ ಅವರು ಭೇಟಿ ಕೊಟ್ಟಿದ್ದಾರೆ. ಚುನಾವಣೆ ಘೋಷಣೆಗೆ ಮೊದಲು ಜನರ ತೆರಿಗೆ ದುಡ್ಡಲ್ಲಿ ದೇಶ ಪರ್ಯಟನೆಯಲ್ಲಿರೋ ಮೋದಿ ಮಣಿಪುರಕ್ಕೂ ಭೇಟಿ ಕೊಡ್ತಾರಾ? ಕಾದ್ ನೋಡ್ಬೇಕು. ಈ ನಡುವೆ ಮಹಿಳಾ ದಿನಾಚರಣೆ ದಿನ ಅಡುಗೆ ಅನಿಲದ ಬೆಲೆಯಲ್ಲಿ ನೂರು ರೂಪಾಯಿ ಕಡಿತ ಮಾಡಿದ್ದಾರೆ. ಎಲ್ಪಿಜಿ ಬೆಲೆ ಸಾವಿರ ರೂಪಾಯಿ ಗಡಿ ದಾಟ್ದಾಗ್ಲೂ ತಲೆ ಕೆಡಿಸ್ಕೊಳ್ಳದ ಸರ್ಕಾರ ಚುನಾವಣೆ ಹತ್ರ ಆಗ್ತಿದ್ದ ಹಾಗೆ ಮಹಿಳೆಯರ ಮತಗಳ ಮೇಲೆ ಕಣ್ಣಿಟ್ಟು ಈಗ ಬೆಲೆಯನ್ನ ಇಳಿಸಿದ್ದಾರೆ. ಇದನ್ನೇ ಏನಾದ್ರೂ ವರ್ಷದ ಕೆಳಗೆ ಅವ್ರು ಮಾಡಿದ್ರೆ ಮಹಿಳೆಯರ ಮೇಲಿನ ಕಾಳಜಿಯನ್ನ ಒಪ್ಪಬಹುದಿತ್ತು. ಸಿಲಿಂಡರ್ಗೆ ನಾನೂರು ರೂಪಾಯಿ ಇದ್ದಿದ್ದು ಸಾವಿರ ಆಗಿದ್ ಹೇಗೆ ಅಂತಾನು ಹೇಳಿದ್ರೆ ಬಹಳ ಒಳ್ಳೇದಿತ್ತು. ಇದೊಂಥರ ಚುನಾವಣಂ ಬಹುಕೃತ ವೇಷಂ ಅನ್ನೋ ತರ ಇದೆ. ರಾಹುಲ್ ಗಾಂಧಿ ಪ್ರೀತಿಯ ಅಂಗಡಿ ತೆರೆಯೋಕೆ ದೇಶಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಎಲ್ಪಿಜಿ ದರ ಇಳಿಸಿ ಹೃದಯ ಗೆಲ್ಲೋಕ್ ಹೊರಟಿದ್ದಾರೆ. ಇವಿಷ್ಟು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಈ ವಾರದ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.